ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹಿಂದೂಗಳ ಹೊಸ ಸಂವತ್ಸರ ಆರಂಭದ ದಿನವಾದ ಯುಗಾದಿ ಹಬ್ಬದ ಹಿನ್ನೆಲೆಯಲ್ಲಿ ಟಿ.ನರಸೀಪುರ ತ್ರಿವೇಣಿ ಸಂಗಮದಲ್ಲಿ ಸಹಸ್ರಾರು ಮಂದಿ ಭಕ್ತಾದಿಗಳು ಪುಣ್ಯ ಸ್ನಾನ ಮಾಡಿ ದೇವರ ದರ್ಶನ ಪಡೆದರು. ತಾಲೂಕಿನ ದೊಡ್ಡ ಜಾತ್ರೆ ಎಂದೇ ಪ್ರಸಿದ್ಧವಾದ ಯುಗಾದಿ ಹಬ್ಬದ ದಿನವಾದ ಮಂಗಳವಾರ ಕಾವೇರಿ, ಕಪಿಲಾ, ಸ್ಫಟಿಕ ಸರೋವರ ತ್ರಿವೇಣಿ ಸಂಗಮದಲ್ಲಿ ನಿರೀಕ್ಷೆಗೂ ಮೀರಿದ ಭಕ್ತ ಸಮೂಹ ಜಮಾಯಿಸಿ ನದಿಯಲ್ಲಿ ಮಿಂದು ಶ್ರದ್ಧೆ ಭಕ್ತಿಯೊಂದಿಗೆ ಪೂಜೆ ಸಲ್ಲಿಸಿದರು. ಮೈಸೂರು, ಚಾಮರಾಜನಗರ, ಮಂಡ್ಯ ಸೇರಿದಂತೆ ಮತ್ತಿತರ ಜಿಲ್ಲೆ, ತಾಲೂಕಿನ ಭಕ್ತಾದಿಗಳು ಹೊಸ ಸಂವತ್ಸರ ಆರಂಭವಾಗುವ ಯುಗಾದಿಯಂದು ನದಿಯಲ್ಲಿ ಪುಣ್ಯ ಸ್ನಾನ ಮಾಡಿ ಪುನೀತರಾದರು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮತೆ ವಿಖನಸೇ ನಮಃ. ಮೃಗ್ಮರೀಚರ್ಚ ಕಶ್ಯಪೇಭ್ಯೋ ನಮಃ. ಅಸ್ಮದಾಚಾರ್ಯ ಗುರುಪರಂಪರಾಯೇ ನಮಃ. ಶ್ರೀ ಮಹಾಲಕ್ಷ್ಮೀ ಸಮೇತ ಗುಂಜಾನರಸಿಂಹಸ್ವಾಮಿ ಪರಬ್ರಹ್ಮಣೇ ನಮಃ. ಈ ದಿವ್ಯಕ್ಷೇತ್ರವಾಗಿರುವಂತಹ ಶ್ರೀ ಗುಂಜಾನರಸಿಂಹಸ್ವಾಮಿಯ ಅನುಗ್ರಹದಿಂದ ಇವತ್ತು ಯುಗಾದಿಯ ವಿಶೇಷವಾಗಿ ಸುತ್ತಮುತ್ತಲಿನ ಹಳ್ಳಿಗಳಿಂದ ದೇವತೆಗಳನ್ನು ತಗೊಂಡ್ಬಂದಿದ್ದಾರೆ. ತಂದು ಹಿಂದಿನ ದಿವಸ ರಾತ್ರಿಯೇ, ಅಂದರೆ ನಿನ್ನೆ ರಾತ್ರಿಯೇ ಬಂದು ಎಲ್ಲ ಉಳ್ಕೊಂಡಿದ್ದು, ನದಿಯಲ್ಲಿ ಪುಣ್ಯ ಸ್ನಾನವನ್ನು ಇವತ್ತು ಮಾಡಿ, ಅವರು ಸಹ ದೇವತೆಗಳಿಗೆ, ವಿಗ್ರಹಗಳಿಗೆ ಪುಣ್ಯ ಸ್ನಾನವನ್ನು ಮಾಡಿಸಿ ಪರಮಾತ್ಮನ ದರ್ಶನವನ್ನು ಮಾಡುವಂಥದ್ದು. ಪರ್ವದಿನವಾಗಿರುವುದರಿಂದ ಪರ್ವಗಳನ್ನು ಮಾಡಿಕೊಂಡು ಇವತ್ತು ಸುತ್ತಮುತ್ತಲಿನ ಹಳ್ಳಿಯವರೆಲ್ಲರೂ ಹೋಗುವಂತಹ ಒಂದು ವಿಶೇಷವಾಗಿರುವಂತಹ ಪರ್ವದಿನ. ಅದ್ರ ಜೊತೆಗೆ ಇವತ್ತು ಯುಗದ ಆದಿ, ಯುಗಾದಿ, ಕಲಿಯುಗದ ಆದಿಯಾಗಿರುವಂತಹ ದಿವಸವಾಗಿರೋದ್ರಿಂದ ಇದು ಚೈತ್ರ ಮಾಸ, ವಸಂತ ಋತು, ಕ್ರೋಧಿ ನಾಮ ಸಂವತ್ಸರ ಅನ್ನುವಂತಹ ಇವತ್ತಿನ ವಿಶೇಷವಾಗಿರುವಂತಹ ಒಂದು ಸಂವತ್ಸರದ ಪ್ರಾರಂಭೋತ್ಸವ. ಹಾಗಾಗಿ ಎಲ್ಲರೂ ಶ್ರೀ ನರಸಿಂಹಸ್ವಾಮಿಯ ಒಂದು ಅನುಗ್ರಹವನ್ನು ಪಡೆದು ದರ್ಶನವನ್ನು ಮಾಡಿ ಎಲ್ಲರೂ ಪುನೀತರಾಗಬೇಕಾಗಿ ಪ್ರಾರ್ಥನೆ. ತ್ರಿವೇಣಿ ಸಂಗಮವಾಗಿರುವಂತಹ ವಿಶೇಷವಾಗಿರುವಂತಹ ಕ್ಷೇತ್ರ. ಕಾಶಿಗಿಂತಲೂ ಒಂದು ಮೃಗಂಜಿ ತೂಕ ಪುಣ್ಯ ಹೆಚ್ಚಾಗಿ ಸಿಕ್ಕುವಂಥದ್ದು. ಯಾಕಪ್ಪ ಅಂತ ಹೇಳಿದ್ರೆ, ಅಲ್ಲಿ ಹೇಗೆ ಅಲಹಾಬಾದಿನಲ್ಲಿ ತ್ರಿವೇಣಿ ಸಂಗಮ ಉಂಟು, ಗಂಗಾ, ಯಮುನಾ, ಸರಸ್ವತಿ, ಹಾಗೆ ಇಲ್ಲೂ ಸಹ ಕಪಿಲ ಕಾವೇರಿ ಸ್ಫಟಿಕ ಸರೋವರ ಅನ್ನುವಂತಹ ಮೂರು ನದಿಗಳು ಸೇರುವಂತಹ ಸಂಗಮ ಕ್ಷೇತ್ರ. ಅಲ್ಲಿ ವಿಶ್ವನಾಥ ಸ್ವಾಮಿ ಇದ್ದರೆ ಇಲ್ಲಿ ವಿಶ್ವನಾಥ ಹಾಗೂ ಕುಂಜಾನರಸಿಂಹಸ್ವಾಮಿ ಇರುವುದರಿಂದ ಕಾಶಿಗಿಂತಲೂ ಒಂದು ಗುರುಗಂಜಿ ತೂಕ ಪುಣ್ಯ ಹೆಚ್ಚಾಗಿ ಸಿಕ್ಕುತ್ತೆ ಅಂತ ಹೇಳಿ ಮಂಗಳಶಾಸ್ತ್ರವಾಗಿರುವಂತಹ ದಿವ್ಯ ಕ್ಷೇತ್ರ. ಹಾಗಾಗಿ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡಲಿಕ್ಕೋಸ್ಕರ ಎಲ್ಲ ಜನಗಳು ಪರ್ವದಿನಗಳಲ್ಲಿ ಬಂದು ಸ್ನಾನವನ್ನು ಮಾಡ್ತಾರೆ. ಹಾಗಾಗಿ ನಿನ್ನೆ ಎಲ್ಲ ಸುತ್ತಮುತ್ತಲಿನ ಊರಿನಲ್ಲಿರುವಂತಹ ಎಲ್ಲ ದೇವತೆಗಳನ್ನು ತಂದು ಇಲ್ಲಿ ವಿಶೇಷವಾಗಿ ಸ್ನಾನವನ್ನು ಮಾಡಿಸಿ, ಮಜ್ಜನವನ್ನು ಮಾಡಿ, ಅವರು ಸ್ನಾನವನ್ನು ಮಾಡಿ ಪುಣ್ಯವನ್ನು ಸಂಪಾದನೆ ಮಾಡುವಂತಹ ಪರ್ವದಿನವಾಗಿರುತ್ತದೆ.